ನೀವು ಕಲ್ಪನೆನ ಮಾಡಿಕೊಂಡ್ರೆ ಸಾಕು, ರಾಯರಿಗೆ ಇಂತಿಂಥ ಹೂವು ಹಾಕಿದ್ದೀನಿ, ಈ ಥರ ಎಲ್ಲ ನೈವೇದ್ಯ ಮಾಡ್ತಿದ್ದೀನಿ ಅಂತ ಬರೀ ನಿಮ್ಮ ಮನಸ್ಸಲ್ಲಿ ಕಲ್ಪನೆನ ಮಾಡಿಕೊಂಡು ರಾಯರಿಗೆ ಸೇವೆನ ಸಲ್ಲಿಸಿದ್ರೆ ಸಾಕು. ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಯಾವ ದುಡ್ಡು. ವಾರ ಬಂತಮ್ಮ ಗುರುರಾಯರ ನೆನೆಯಮ್ಮ, ಸ್ಮರಣೆ ಮಾತ್ರದಲ್ಲಿ ಕ್ಲೇಶ ಕಳೆದು ಸದ್ಗತಿಯ ಕೊಡುವ ನಮ್ಮ. ವಾರ ಬಂತಮ್ಮ ಗುರುರಾಯರ ನೆನೆಯಮ್ಮ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ನಾಳೆ ಗುರುವಾರ. ಗುರುವಾರ ಬಂತು ಅಂದರೆ ಸಾಕು, ನನಗಂತೂ ದೀಪಾವಳಿ, ಯುಗಾದಿ, ಗೌರಿ ಯಾವ ಹಬ್ಬನೂ ದೊಡ್ಡದು ಅಂತ ಅನ್ಸಲ್ಲ. ನನಗೆ ಗುರುವಾರ ಅಂತ ಅಂದ್ರೇ ತುಂಬ ದೊಡ್ಡ ಹಬ್ಬ. ನಮ್ಮ ಮನೇಲಿ ಹಬ್ಬ ಅಂತ ನಾನೇನಾದರೂ ಆಚರಣೆ ಮಾಡ್ತೀನಿ ಗ್ರ್ಯಾಂಡಾಗಿ ಅಂತ ಅಂದರೆ ಅದು ಗುರುವಾರ ರಾಯರ ಪೂಜೆನೆ. ನನಗೆ ಮಾತ್ರ ಅಲ್ಲ, ಎಲ್ಲ ರಾಯರ ಭಕ್ತರಿಗೂ ಅವರು ಸರಳವಾಗಾದರೂ ಮಾಡಲಿ ರಾಯರ ಪೂಜೆನ, ಗ್ರ್ಯಾಂಡಾಗಾದರೂ ಮಾಡಲಿ, ಒಂದು ರೀತಿ ಗುರುವಾರ ಅಂತ ಅಂದ್ರೇ ಸಂಭ್ರಮದ ವಾತಾವರಣ ಅವ್ರ ಮನೇಲಿ ಮತ್ತು ಮನಸ್ಸಲ್ಲಿ ಮನೆ ಮಾಡಿರುತ್ತೆ. ನಾವೆಲ್ಲ ರಾಯರನ್ನ ಪೂಜಿಸ್ತಿದೀವಿ ಅಂತ ಅಂದರೆ ಯಾವುದೋ ಜನ್ಮದ ಪುಣ್ಯ ಮಾಡಿರೋದ್ರಿಂದನೇ ನಾವು ರಾಯರನ್ನ ಪೂಜಿಸೋದಕ್ಕೆ ಸಾಧ್ಯ ಆಗ್ತಿರೋದು. ಯಾವ ರೀತಿನಾದರೂ ಪೂಜೆ ಮಾಡಿ ನಿಮ್ಮ ಮನೆಗಳಲ್ಲಿ, ಆದರೆ ರಾಯರನ್ನ ನಾವು ಪೂಜಿಸ್ತಿದೀವಿ ಅಂತ ಅಂದರೆ ಅದು ನಮ್ಮ ಸೌಭಾಗ್ಯ ಅಂತಲೇ ನಾವು ಭಾವಿಸ್ಬೇಕು. ಸುಮ್ಮನೆ ಅಲ್ಲ ರಾಯರನ್ನ ಪೂಜಿಸೋದಕ್ಕೆ ಯಾರಿಂದ ಕೂಡ ರಾಯರ ಅಪ್ಪಣೆ ಅಥವಾ ಅವರ ಅನುಮತಿ ಇಲ್ಲ ಅವರ ಅನುಗ್ರಹ ಇಲ್ಲದೆ ಸಾಧ್ಯನೇ ಆಗಲ್ಲ. ಏನೋ ಯಾವುದೋ ಜನ್ಮದಲ್ಲಿ ನಾವು ಸ್ವಲ್ಪ ಮಟ್ಟಕ್ಕಾದ್ರೂ ಪುಣ್ಯ ಅನ್ನೋದನ್ನ ಮಾಡಿದ್ವೇನೋ ಅಂತ ಅನ್ಸುತ್ತೆ. ಆ ಕಾರಣಕ್ಕೆ ಈ ಜನ್ಮದಲ್ಲಿ ನಾವು ರಾಯರನ್ನ ಪೂಜಿಸುವಂತಹ ಒಂದು ಭಾಗ್ಯನ ಪಡ್ಕೊಂಡಿದ್ದೀವಿ. ಇದಕ್ಕಿಂತ ಇನ್ನೇನು ಬೇಕು? ರಾಯರು ಎಲ್ಲವನ್ನೂ ಕೂಡ ಕರುಣಿಸ್ತಾರೆ. ಸಮಯ ಅನ್ನೋದು ಬೇಕು, ನಮ್ಮ ಪಾಪ ಕರ್ಮಗಳು ಸವಿಬೇಕು. ಅವ್ರ ಸೇವೆನ ಮಾಡಿದಾಗ ಮಾತ್ರ ನಮ್ಮ ಪಾಪ ಕರ್ಮಗಳನ್ನ ನಾವು ಕಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ನೀವು ಯಾವುದೇ ಒಂದು ಮಾರ್ಗದಲ್ಲಿ ಹೋದ್ರೂ ನಿಮ್ಮ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಭಗವಂತನ ಸೇವೆಯಿಂದ ಮಾತ್ರ, ಭಗವಂತನ ಸೇವೆ ಒಂದೇ ನಮಗಿರುವಂತಹ ಮಾರ್ಗ, ನಾವು ಮಾಡಿರುವಂತಹ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ. ಭಗವಂತ ನೀನು ಕೊಡು, ನಾನು ಮಾಡ್ತೀನಿ ಅಂತ ಮಾಡಬಾರ್ದು. ನಮ್ಮ ಪಾಪ ಕರ್ಮಗಳ ಮೂಟೆ ಎಷ್ಟಿದೆ ಏನು ಗೊತ್ತಿಲ್ಲ, ರಾಯರಿಗೆ ಮಾತ್ರ ಗೊತ್ತಿರುತ್ತೆ, ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಏನೊಂದನ್ನೂ ಕೂಡ ರಾಯರ ಬಳಿ ಬೇಡಬೇಡಿ, ಬದಲಾಗಿ ಅವ್ರ ಸೇವೆನ ಮಾಡಬೇಕು, ಭಗವಂತನ ಸೇವೆನ ಮಾಡಬೇಕು ಅಂತ ಹೇಳಿ ನಿಮ್ಮ ಮನೆಗಳಲ್ಲಿ ಕೈಲಾದಷ್ಟು ರಾಯರ ಸೇವೆನ, ಭಗವಂತನ ಸೇವೆನ ಮಾಡಿ. ಸಾಧ್ಯನೇ ಇಲ್ಲ ನನ್ನ ಕೈಯಿಂದ ರಾಯರ ಸೇವೆನ ಮಾಡೋದಕ್ಕೆ, ನೀವೆಲ್ಲ ಪೂಜೆ ಮಾಡೋದನ್ನು ನೋಡ್ತೀವಿ, ನಾವು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಆದರೆ ಮನೇಲಿ ಹಣಕಾಸಿನ ಸಮಸ್ಯೆ ಇದೆ ಅಂತ ಅನ್ನೋರು, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, ಏನೂ ಬೇಡ, ರಾಯರೇ ನಮಗೆ ಒಳ್ಳೇದು ಮಾಡಿ ಅಂತ ನಿಮ್ಮ ಶುದ್ಧವಾದ ಮನಸ್ಸಿಂದ ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಕಲ್ಪನೆನ ಮಾಡಿಕೊಂಡ್ರೆ ಸಾಕು, ರಾಯರಿಗೆ ಇಂತಿಂಥ ಹೂವು ಹಾಕಿದ್ದೀನಿ, ಈ ಥರ ಎಲ್ಲ ನೈವೇದ್ಯ ಮಾಡ್ತಿದ್ದೀನಿ ಅಂತ ಬರೀ ನಿಮ್ಮ ಮನಸ್ಸಲ್ಲಿ ಕಲ್ಪನೆನ ಮಾಡಿಕೊಂಡು ರಾಯರಿಗೆ ಸೇವೆನ ಸಲ್ಲಿಸಿದ್ರೆ ಸಾಕು. ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಯಾವ ದುಡ್ಡು ಬೇಕಾಗಿಲ್ಲ, ಒಂದು ಪರಿಶುದ್ಧವಾದ ಮನಸ್ಸಿದ್ರೆ ಸಾಕು. ಆ ಮನಸ್ಸಿಂದ ರಾಯರನ್ನ ನಿಮಗೆ ಬೇಕಾದ ಅಲಂಕಾರದಲ್ಲಿ ಕಲ್ಪನೆನ ಮಾಡಿಕೊಂಡು ನೀವು ಈ ರೀತಿಯಾಗಿ ಪೂಜೆ ಮಾಡ್ತಿದ್ದೀನಿ ಅಂತ ತಿಳ್ಕೊಂಡು ರಾಯರ ನಾಮಸ್ಮರಣೆನ ಮಾಡಿದ್ರೆ ಸಾಕು, ಭಗವಂತ ರಾಯರು ನಿಮಗೆ ಎಲ್ಲವನ್ನು ಕೂಡ ಕರುಣಿಸ್ತಾರೆ ಕ್ರಮೇಣವಾಗಿ. ಇವತ್ತು ನಿಮ್ಮ ಕಷ್ಟ ಇದೆ ಅಲ್ವಾ, ಈ ರೀತಿ ಸೇವೆ ಮಾಡ್ತಿದ್ದೀರಲ್ವಾ, ಬರೀ ರಾಯರ ನಾಮಸ್ಮರಣೆನ ಮಾಡಿಕೊಂಡು ಮನಸ್ಸಲ್ಲಿ ಅವ್ರನ್ನ ಕಲ್ಪನೆ ಮಾಡಿಕೊಂಡು ಮುಂದೊಂದು ದಿನ ನೋಡಿ ನಿಮ್ಮ ಕೈಲಿ ಅದ್ಧೂರಿಯಾಗಿ ಪೂಜೆ ಮಾಡಿಸ್ಕೊಳ್ಳೋ ಅಂಥ ಒಂದು ಭಾಗ್ಯನ ರಾಯರು ಕರುಣಿಸ್ಬಿಡ್ತಾರೆ. ಯಾವುದೊಂದೂ ಕೂಡ ಅವರಿಂದ ಸಾಧ್ಯ ಇಲ್ಲ ಅಂತ ಅನ್ನ ಹಾಗೆ ಇಲ್ಲ. ಹಾಗೆ ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡ್ರೂ ಕೂಡ ರಾಯರಿಗೆ ಅದು ಮುಟ್ಟೆ ಮುಟ್ಟುತ್ತೆ. ಒಂದು ಸ್ವಲ್ಪ ಸಮಯ ಅನ್ನೋದು ಬೇಕು, ಕಾರಣ ನಮ್ಮ ಪಾಪಕರ್ಮಗಳೆಲ್ಲ ಕಳಿಬೇಕು. ಕಳೆದಾಗ ರಾಯರು ನಾವು ಕೇಳಿದ್ದಕ್ಕಿಂತ 10 ಪಟ್ಟು ಜಾಸ್ತಿ ಕೊಡ್ತಾರೆ. ನಾಳೆ ಗುರುವಾರ ಇದೆ, ಕಾರ್ತಿಕ ಮಾಸ ಇದೆ ಜೊತೆಗೆ. ಸೊ ನಾಳೆ ನಿಮ್ಮ ಮನೆಗಳಲ್ಲಿ ರಾಯರಿಗೆ ಹೇಗೆ ಸಾಧ್ಯನೋ ಆ ರೀತಿ ಸೇವೆಗಳನ್ನ ಮಾಡಿ, ದೀಪಾರಾಧನೆ ಮಾಡಿ. ಇಲ್ಲ ನಲ್ಲಿಕಾಯ್ದು ದೀಪಗಳು ಬರುತ್ತಲ್ಲ, ಅದನ್ನು ಕೂಡ ನೀವು ದೀಪಾರಾಧನೆ ರೀತಿ ಮಾಡ್ಬೋದು. ಒಂದೆರಡು ವಾರ 3 ವಾರ ಇನ್ನೆಷ್ಟು ಕಾರ್ತಿಕ ಗುರುವಾರಗಳು ಸಿಗುತ್ತೆ ಅದನ್ನು ನೋಡಿಕೊಂಡು ನೀವು ರಾಯರಿಗೆ ಈ ಒಂದು ಸೇವೆನ ಮಾಡ್ಬೋದು. ಏನೂ ಇಲ್ಲ ಅಂದರೆ ಭಗವಂತ ರಾಯರೇ ನನ್ನ ಪರಿಸ್ಥಿತಿ ಈ ರೀತಿ ಇದೆ, ನನಗೆ ನೀವು ಸಹಾಯ ಮಾಡಿ, ನನ್ನ ಕಷ್ಟಗಳನ್ನ ಪರಿಹಾರ ಮಾಡಿ ಅಂತ ಭಕ್ತಿಯಿಂದ ಬೇಡ್ಕೊಂಡ್ರೆ ಸಾಕು, ರಾಯರು ನಿಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಸಾಧ್ಯ ಆದರೆ ಸಂಜೆ ಸಮಯದಲ್ಲೋ ಇಲ್ಲ ಬೆಳಗ್ಗೆ ಸಮಯದಲ್ಲೋ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನನ ಪಡ್ಕೊಳ್ಳಿ. ಅಲ್ಲೂ ಕೂಡ ಕೈಲಾದ ಸೇವೆನ ಮಾಡಿ ಬನ್ನಿ. ಸುಮ್ಮನೆ ರಾಯರ ಮಠಕ್ಕೆ ಹೋಗಬೇಡಿ, ಅಟ್ಲೀಸ್ಟ್ ಒಂದು 10 ರೂಪಾಯಿಗೆ ತುಳಸಿನ ತೊಗೊಂಡೋಗಿ ಕೊಡಿ, ತುಂಬ ಒಳ್ಳೆಯದು. ತುಳಸಿ ಕೊಡುವಾಗ ನಿಮ್ಮ ಮನಸ್ಸಲ್ಲಿರುವಂಥ ಕಷ್ಟಗಳನ್ನ ಹೇಳ್ಕೊಂಡು ರಾಯರ ಪಾದಕ್ಕೆ ಹಾಕಿ, ಇಲ್ಲ ನಿಮ್ಮ ಇಷ್ಟಗಳನ್ನ ಬೇಡ್ಕೊಂಡು ರಾಯರ ಪಾದಕ್ಕೆ ಹಾಕಿ. ಖಂಡಿತ ನೋಡಿ, ಮನುಷ್ಯರಿಂದ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸೋದಕ್ಕೆ ಸಾಧ್ಯನೇ ಇಲ್ಲ, ಅಥವಾ ನಿಮ್ಮ ಕಷ್ಟಗಳನ್ನ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ರಾಯರಿಂದ ನಿಮ್ಮ ಇಷ್ಟಗಳನ್ನಾಗಲಿ ಕಷ್ಟಗಳನ್ನಾಗಲಿ ಪೂರೈಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ತಿಳಿಸ್ತೀನಿ. ಶ್ರದ್ಧೆ, ಭಕ್ತಿ, ನಂಬಿಕೆಯೊಂದಿಗೆ ಗುರುಗಳ ಸೇವೆನ ಮಾಡಿ ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ. ಗುರುಗಳ ಆಶೀರ್ವಾದ ಜೀವನದಲ್ಲಿ ಬಹಳ ಮುಖ್ಯ. ಗುರುಗಳ ಆಶೀರ್ವಾದ ಒಂದಿದ್ರೆ ಸಾಕು, ಎಂತಹ ಕಷ್ಟಗಳು ಬಂದರೂ ಕೂಡ ನಮ್ಮನ್ನು ಗುರುಗಳು ಕೈ ಹಿಡಿದು ಕಾಪಾಡ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.